ಸಮಾಜದಲ್ಲಿ ಹುಟ್ಟಿರುವಂತಹ ಋಣ ನನ್ನ ಮೇಲೆ ಇದೆ. ಈ ಸಮುದಾಯಕ್ಕೆ ಏನಾದರೂ ಮಾಡಿ ನಾನು ಹೋಗಬೇಕು. ನಿರಂತರವಾಗಿ ನಾನು ಹೋರಾಟ ಮಾಡ್ತಾ ಇದ್ದೀನಿ, ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದೀನಿ. ಕನಕ ಟಿವಿಯ ಮೂಲಕ ಕುರುಬರ ಧ್ವನಿಯಾಗಿ ಇವತ್ತು ಸಮುದಾಯಕ್ಕೆ ಏನು ಬೇಕು ಹಕ್ಕುಗಳ ಬಗ್ಗೆ ಮಾತನಾಡ್ತಾ ಇದ್ದೀನಿ, ಹಕ್ಕುಗಳ ಬಗ್ಗೆ ಮಾತನಾಡ್ತಾ ಇದ್ದೀನಿ. ರಾಜಕೀಯ ಕ್ಷೇತ್ರದಲ್ಲಿ ಯುವಕರನ್ನ ಮುಂದಕ್ಕೆ ತರುವಂತ ಕೆಲಸ ಮಾಡ್ತಾ ಇದ್ದೀನಿ. ಸಮುದಾಯದಲ್ಲಿ ಅನ್ಯಾಯ ಆಗ್ತಾ ಇದೆ, ಸಮುದಾಯದ ಹಣ ಲೂಟಿ ಆಗ್ತಾ ಇದೆ, ಅದನ್ನು ತಡೆಯುವಂತಹ ಕೆಲಸ ಮಾಡ್ತಾ ಇದ್ದೀನಿ. ಸಮುದಾಯಕ್ಕೆ ಮೀಸಲಾತಿ ಬೇಕು, ಮೀಸಲಾತಿ ಪ್ರಕ್ರಿಯೆ ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಫಾಲೋ ಅಪ್ ಮಾಡ್ತಾ ಇದ್ದೀವಿ. ಸಂವಿಧಾನ ಕೊಟ್ಟಿರುವಂತಹ ಹಕ್ಕಿನಿಂದಲೇ ಗೋಪಾಲ್ ಅವರು ಇವತ್ತು ಚುನಾವಣೆಯಲ್ಲಿ ನಿಂತು ನಾನು ಸ್ಪರ್ಧೆ ಮಾಡಿದ್ದೀನಿ ಅಂತೇಳಿ ಜಗತ್ತಿಗೆ ತೋರಿಸ್ಕೊಟ್ಟಿದ್ದು ಇವತ್ತು ಅವ್ರ ಬಗ್ಗೆ ನಾವು ಮಾತನಾಡ್ತಾ ಇರುವಂಥದ್ದು. ಗೋಪಾಲ್ ಅವರು ಏನ್ ಬೀದರ್ ಲೋಕಸಭಾ ಕ್ಷೇತ್ರದಲ್ಲಿ ನಿಂತು ಬೀದರ್ನ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಚಿರಪರಿಚಿತರಾಗಿದ್ದಾರೆ. ಮುಂದಿನ ಎರಡು ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ನಮ್ಮ ಗೋಪಾಲ್ ಅವರು ಒಂದು ವಿಧಾನಸಭಾ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡು ಅಲ್ಲಿ ಅವರು ನಿರಂತರವಾಗಿ ಕೆಲಸ ಮಾಡಿದ್ರೆ ಖಂಡಿತವಾಗಲೂ ಅವರು ಮುಂದೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಎಂ ಎಲ್ ಎ ಆಗ್ತಾರೆ ಎಂಬ ವಿಶ್ವಾಸ ನಮಗಿದೆ. ಅವ್ರ ಜೊತೆನಲ್ಲಿ ಇಡೀ ಸಮುದಾಯ ನಿಲ್ಲಬೇಕು. ಗೋಪಾಲ್ ಅಂತವರು, ಯಲ್ಲಪ್ಪ ಹೆಗಡೆ ಅಂತವರು, ಹನುಮಂತಪ್ಪ ಹಾಸನಕೆರೆ ಅಂತವರು, ಇಂತಹ ಹೊಸ ಹೊಸ ಯುವಕರ ಜೊತೆಲೆ ಸಮುದಾಯ ನಿಲ್ಲಬೇಕು. ಅವರನ್ನ ಬೆಳೆಸುವಂತಹ ಕೆಲಸ ಮಾಡಬೇಕು. ವಾಟ್ಸಾಪ್ ಅಲ್ಲಿ, ಫೇಸ್ಬುಕ್ ಅಲ್ಲಿ ನಾವು ಮಾತಾಡಿದ್ರೆ ಆಗಲ್ಲ. ಕ್ರೋಢೀಕರಿಸಬೇಕು, ಮತಗಳನ್ನ ಕ್ರೋಢೀಕರಿಸುವಂಥದ್ದು. ಬಿ ಡಿ ಪಾಟೀಲ್ರು ಎರಡು ಬಾರಿ ಸೋತಿದ್ದಾರೆ, ಮೂರನೇ ಬಾರಿಗೆ ಅವ್ರು ಗೆಲ್ಲೇಬೇಕು. ಮಲ್ಲಿಕಾರ್ಜುನ ಮದ್ರಿ ಅವರು ಒಂದ್ಸರಿ ಟಿಕೆಟ್ ಮಿಸ್ ಆಗಿದೆ, ಅವ್ರು ಗೆಲ್ಲೇಬೇಕು. ಈ ರೀತಿ ರವಿ ದಂಡಿನವರಿಗೆ ಟಿಕೆಟ್ ಮಿಸ್ ಆಗಿದೆ, ಅವ್ರಿಗೆ ಟಿಕೆಟ್ ಸಿಗ್ಲೇಬೇಕು. ಕರಿಯಪ್ಪನವ್ರಿಗೆ ಟಿಕೆಟ್ ಕೊಟ್ಟು ಸೋತಿದ್ದಾರೆ, ಅವ್ರು ಗೆಲ್ಲೇಬೇಕು. ಚಿಕ್ಕರೇವಣ್ಣವ್ರು ಗೆಲ್ಲೇಬೇಕು. ಈ ರೀತಿ ನಮ್ಮ ಸಮುದಾಯದ ನಾಯಕರನ್ನ ಹುಟ್ಟು ಹಾಕುವಂತಹ ಕೆಲಸ ನಾವೆಲ್ಲರೂ ಸೇರಿ ಮಾಡಿದಾಗ ಮಾತ್ರ ಈ ಸಮುದಾಯ ರಾಜಕೀಯ ಕ್ಷೇತ್ರದಲ್ಲೂ ಉನ್ನತ ಮಟ್ಟಕ್ಕೆ ಏರುತ್ತೆ. ರಾಜಕೀಯ ಹಿನ್ನೆಲೆ ಇಲ್ಲ, ಹಣವಂತರೂ ಅಲ್ಲ, ಯಾರ ಸಪೋರ್ಟ್ ಇಲ್ಲ, ಆದರೂ ಸಹ ಬೀದರ್ ಲೋಕಸಭಾ ಕ್ಷೇತ್ರದಿಂದ ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಚುನಾವಣೆಯಲ್ಲಿ ಅಭ್ಯರ್ಥಿ ಆಗ್ತಾರೆ. ಕುಕ್ಕರ್ ಸಿಂಬಲ್ ನಿಂದ ಗೋಪಾಲ್ ಎಂ ಪಿ ಗಾರಂಪಳ್ಳಿ ಅವರು ಸ್ಪರ್ಧೆ ಮಾಡ್ತಾರೆ. ನಮ್ಮ ಸಮುದಾಯದಲ್ಲಿ ಯುವಕರ ಕೊರತೆ ಇಲ್ಲ, ಯಾವುದೇ ಗಾಡ್ ಫಾದರ್ ಇಲ್ಲದೆ ಹೋದ್ರೂ ಸಹ ನಾವು ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತೀನಿ ಅಂತ ಮುಂದೆ ಬಂದ್ರಲ್ಲ, ಅದು ಹೆಮ್ಮೆ ಪಡಬೇಕಾಗಿರುವಂಥದ್ದು. ಅವರ ಫೇಸ್ಬುಕ್ ಪ್ರೊಫೈಲ್ ಅನ್ನ ನೀವು ನೋಡ್ರಿ ಒಂದ್ಸರಿ, ಅದೆಷ್ಟು ಹೋರಾಟಗಳು, ಅದೆಷ್ಟು ಹೋರಾಟಗಳು, ಅದೆಷ್ಟು ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಒಂದು ಕಡೆ ಸಮುದಾಯದ ಹೋರಾಟ, ಒಂದು ಕಡೆ ಅಹಿಂದ ವರ್ಗದ ಹೋರಾಟ, ಜನಸಾಮಾನ್ಯರಿಗೆ ಏನ್ ಸಮಸ್ಯೆ ಆಗಿದೆ ಅಂತೇಳಿ ಹೋರಾಟ ಮಾಡ್ತಾ ಇದ್ದಾರೆ. ಒಂದು ಲೋಕಸಭಾ ವ್ಯಾಪ್ತಿನಲ್ಲಿ ಒಬ್ಬ ವ್ಯಕ್ತಿ, ಒಬ್ಬ ಸಾಮಾನ್ಯ ಯುವಕ ಗುರುತಿಸ್ಕೊಳ್ಳೋದಿದೆಯಲ್ಲ, ತೊಡಗಿಸ್ಕೊಳ್ಳೋದಿದೆಯಲ್ಲ, ಸಾಮಾನ್ಯ ಸಂಗತಿ ಅಲ್ಲ, ಸಾಮಾನ್ಯ ಸಂಗತಿ ಅಲ್ಲ. ಅದು ಬೀದರ್ನಂತ ಲೋಕಸಭಾ ಕ್ಷೇತ್ರದಲ್ಲಿ ನಿಜಕ್ಕೂ ಗೋಪಾಲ್ ಅವರ ಹೋರಾಟವನ್ನ ನೋಡ್ತಾ ಇದ್ರೆ ನಿಜಕ್ಕೂ ನಮ್ಮ ಸಮುದಾಯದ ಒಬ್ಬ ಯುವಕ ಅಂತೇಳಿ ನಾವೆಲ್ಲರೂ ಹೆಮ್ಮೆ ಪಡಬೇಕಾಗುತ್ತೆ.
ಯಾವುದೇ ಮಿನಿಸ್ಟರ್ ಮಗ ಅಲ್ಲ, ಶಾಸಕರ ಮಗ ಅಲ್ಲ, ಮುಖ್ಯಮಂತ್ರಿ ಮಗ ಅಲ್ಲ, ಆದರೂ ಸಹ ನಾನು ಚುನಾವಣಾ ರಾಜಕೀಯದಲ್ಲಿ ಸ್ಪರ್ಧೆ ಮಾಡ್ತೀನಿ ಅಂತ ಧೈರ್ಯ ಮಾಡಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸ್ಪರ್ಧೆ ಮಾಡಿದ್ರಲ್ಲ, ಇಂಥವರು ಮುಂದೆ ಬರಬೇಕು. ಇವರು ನಮ್ಮ ಸಮುದಾಯವನ್ನ ಮುನ್ನಡೆಸುವಂಥವ್ರು. ಬಾಗಲಕೋಟೆಯ ಯಲ್ಲಪ್ಪ ಹೆಗಡೆ ಆಗ್ಲಿ, ದಾವಣಗೆರೆಯ ವಿನಯ್ ಕುಮಾರ್ ಅವರಾಗ್ಲಿ, ಈ ರೀತಿಯಾದಂಥವ್ರು, ಗಂಗಾವತಿಯ ಹನುಮಂತಪ್ಪ ಅರಸನಕೆರೆಯವರಾಗ್ಲಿ, ಇಂತಹ ಯುವಕರು ಒಂದು ಕನಸನ್ನ ಹೊತ್ತು ರಾಜಕೀಯಕ್ಕೆ ಬಂದಿದ್ದಾರೆ. ನಮ್ಮ ಸಮುದಾಯದಲ್ಲಿ ಮುಂದಿನ ನಾಯಕರು ಯಾರು ಅಂತಂದ್ರೆ ಇವರೇ ಮುಂದಿನ ನಾಯಕರು, ಇವರೇ ನಮ್ಮ ಐಶ್ವರ್ಯ, ಇವರೇ ನಮ್ಮ ಸಮುದಾಯದ ಆಸ್ತಿಗಳು. ಇಂಥವರಿಗೆ ನಾವು ಪ್ರೋತ್ಸಾಹ ಕೊಡಬೇಕು ಕಣ್ರಿ, ಇಂಥವರಿಗೆ ಪ್ರೋತ್ಸಾಹ ಕೊಡಬೇಕು. ನಮಗೆ ಯಾಕೆ ನಮಗೆ ಯಾಕೆ ಅವನ್ ಮುಂದೆ ಬಂದ್ರೆ ಇವನು ಇವನ್ ಮುಂದೆ ಬಂದ್ಬಿಟ್ರೆ ಅಂತೇಳಿ ಅವನ್ ಕಾಲು ಎಳೆದು ಇವನ್ ಕಾಲು ಎಳೆದು ಅವನನ್ನ ಸೋಲ್ಸಕ್ಕೆ ಇವನು ಇವನನ್ನ ಸೋಲ್ಸಕ್ಕೆ ಹೋಗಿ ಒಂದಷ್ಟು ಜನ ನನ್ನ ಹತ್ರ ಹಣ ಇದೆ, ನಾನು ದುಡ್ಡು ಮಾಡಿದ್ದೀನಿ, ಹಣ ತಗೊಂಬಂದು ಹಣ ಸುರಿದು ಬಿಟ್ರೆ ನಾನು ಗೆದ್ದು ಬಿಡ್ತೀನಿ ಅಂತ ಹೇಳ್ಬಿಟ್ಟು ಒಂದಷ್ಟು ಜನನೂ ಸಹ ದಾರಿ ತಪ್ಪಿರುವಂತಹ ಕೆಲಸಗಳನ್ನ, ಏನು ವಿಚಾರಗಳನ್ನ, ಸನ್ನಿವೇಶಗಳನ್ನ ನಾವು ನೋಡಿದ್ದೀವಿ. ಆದ್ರೆ ಗೋಪಾಲ್ ಅಂತ ಹೋರಾಟಗಾರರ ಹೋರಾಟವನ್ನ ನೋಡ್ತಾ ಇದ್ರೆ ನಿಜಕ್ಕೂ ನಾವು ಹೆಮ್ಮೆ ಪಡೋದು, ಇಡೀ ಸಮುದಾಯ ಹೆಮ್ಮೆ ಪಡಬೇಕು. ಕರ್ನಾಟಕದ ತುತ್ತ ತುದಿ ಬೀದರ್ನ ಬೀದರ್ನ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾರವರು. ಯಾರು ಗಾಡ್ ಫಾದರ್ ಇಲ್ಲ, ಆದರೂ ಸಹ ಅವರ ಹೋರಾಟ ಇವತ್ತಿಗೂ ಸಹ ಅವರ ಹೋರಾಟ ನಿರಂತರವಾಗಿದೆ. ಇವತ್ತಿಗೂ ಸಹ ಅಹಲ್ಯಾಬಾಯಿ ಹೋಳ್ಕರ್ ಜಯಂತ್ಯೋತ್ಸವ, ಮುನ್ನೂರನೇ ಜಯಂತ್ಯೋತ್ಸವ, ಮುನ್ನೂರನೇ ಜಯಂತ್ಯೋತ್ಸವಕ್ಕೆ ಬೀದರ್ನಲ್ಲಿ ಅಹಲ್ಯಾಬಾಯಿ ಹೋಳ್ಕರ್ ಅವರ ಪ್ರಚಾರ ಮಾಡ್ತಾರೆ. ಬೊಮ್ಮಗೊಂಡೇಶ್ವರ ಅವರ ಹೆಸರನ್ನ ವಿಮಾನ ನಿಲ್ದಾಣಕ್ಕೆ ಇಡಬೇಕು ಅಂತೇಳಿ ಹೋರಾಟ ಮಾಡ್ತಾರೆ. ಅಹಿಂದ ವರ್ಗಗಳ ಪರವಾಗಿ ಹೋರಾಟ ಮಾಡ್ತಾರೆ. ಸಮುದಾಯಕ್ಕೆ ಒಳ್ಳೇದಾಗಬೇಕು ಅಂತ ಹೋರಾಟ ಮಾಡ್ತಾರೆ. ಸಮುದಾಯದ ಹಕ್ಕುಗಳಿಗೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ. ಇವರು ಕಂಡ್ರಿ ನಿಜವಾದಂತಹ ಹೋರಾಟಗಾರರು, ನಿಜವಾದ ಹೋರಾಟಗಾರರು. ಇವರು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಅವರು ಎಂ ಎಲ್ ಎ ಆಗಿ ಸ್ಪರ್ಧೆ ಮಾಡಿ ಗೆದ್ರೆ ನಮ್ಮ ಸಮುದಾಯಕ್ಕೆ ಯಲ್ಲಪ್ಪ ಹೆಗಡೆ ಅಂತವರು, ಗೋಪಾಲ್ ಅಂತವರು, ವಿನಯ್ ಕುಮಾರ್ ಅಂತವರು ಆಸ್ತಿ ಆಗ್ತಾರ್ರಿ. ಹನುಮಂತಪ್ಪ ಅರಸೀಕೆರೆ ಅಂತ ಆಸ್ತಿ ಆಗ್ತಾರೆ. ಇವರು ಹೊಸದಾಗಿ ರಾಜಕೀಯಕ್ಕೆ ಬಂದಂತವರು, ಯಾವುದೇ ರಾಜಕೀಯ ಹಿನ್ನೆಲೆ ಇಲ್ಲ. ಯಾವುದೇ ರಾಜಕೀಯ ಹಿನ್ನೆಲೆ ಇಲ್ಲದೆ ನಾನೇನೋ ಸಾಧನೆ ಮಾಡ್ತೀನಿ ಅಂತ ಬಂದ್ರಲ್ಲ, ನಮ್ಮ ಸಮುದಾಯದ ದೊಡ್ಡ ದೊಡ್ಡ ನಾಯಕರು ಅನ್ನಿಸ್ಕೊಂಡಿರೋರು, ಇಂಥವ್ರನ್ನ ಬೆಳೆಸ್ಬೇಕಾಗಿತ್ತು, ಬೆಳೆಸ್ಲಿಲ್ಲ. ಈ ಸಮುದಾಯವನ್ನ ಯಾತಕ್ ಬಳಸ್ಕೊಳ್ತಾ ಇದ್ದಾರೆ? ವೋಟ್ ಬ್ಯಾಂಕಿಗೋಸ್ಕರ ಬಳಸ್ಕೊಳ್ತಾ ಇದ್ದಾರೆ. ಸಮಾವೇಶಗಳಿಗೆ ತಲೆಗಳನ್ನ ಎಣಿಸೋದಕ್ಕೆ ಬಳಸ್ಕೊಳ್ತಾ ಇದ್ದಾರೆ. ಸಮಾವೇಶದಲ್ಲಿ ಜನ ಸೇರ್ಸೋದಕ್ಕೆ ಎಣಿಸ್ಕೊಳ್ತಾ ಇದ್ದಾರೆ. ಇದು ನಮ್ಮ ಸಮುದಾಯದ ದುರಂತವೋ ದೌರ್ಭಾಗ್ಯವೋ ಗೊತ್ತಿಲ್ಲ. ಆದರೆ ಇವತ್ತಿನವರೆಗೂ ನಮ್ಮ ಸಮುದಾಯದಲ್ಲಿರುವಂತ ಕೆಲವೇ ಕೆಲವು ರಾಜಕಾರಣಿಗಳಾದ್ರೂ ನಮ್ಮ ಸಮುದಾಯ ರಾಜಕೀಯದ ಕ್ಷೇತ್ರದಲ್ಲಿ ಶೂನ್ಯದತ್ತ ಹೋಗ್ತಾ ಇದೆ. ನಾವು ಯುವಕರನ್ನ ಬೆಳೆಸಬೇಕು, ಹುಡುಕಬೇಕು.
ನಾವು ಹುಡುಕಬೇಕು, ಹುಡುಕಿ ಅವ್ರ ಜೊತೆಯಲ್ಲಿ ನಾವಿದ್ದೀವಿ, ನೀವು ಮುಂದುವರಿರಿ ಅಂತೇಳಿ, ಅವ್ರ ಜೊತೆಲಿ ಇದ್ದೀವಿ ಅಂತೇಳಿ ಒಬ್ಬ ನಾಯಕರು ಇವತ್ತಿನವರೆಗೂ ಹೇಳಿಲ್ಲ, ಇವತ್ತಿನವರೆಗೂ ಹೇಳಿಲ್ಲ. ಇದು ನಮ್ಮ ಸಮುದಾಯದ ದುರಂತವೋ ದೌರ್ಭಾಗ್ಯವೋ ಒಂದು ಗೊತ್ತಿಲ್ಲ. ಆದ್ರೆ ನಾವು ಸಂಗೊಳ್ಳಿ ರಾಯಣ್ಣನ ವಂಶಸ್ಥರು, ಅಹಲ್ಯಾಬಾಯಿ ಹೋಳ್ಕರ್ ಅವರ ವಂಶಸ್ಥರು, ಹಕ್ಕ ಬುಕ್ಕರ ವಂಶಸ್ಥರು. ನಮ್ಮಲ್ಲಿ ಆ ಧೈರ್ಯ ಇದೆ, ನಮ್ಮ ರಕ್ತದಲ್ಲಿ ಆ ಧೈರ್ಯ ಇದೆ, ಆ ಶೌರ್ಯ ಇದೆ. ಇವತ್ತು ವೀರರಾಣಿ ಅಹಲ್ಯಾಬಾಯಿ ಹೋಳ್ಕರ್ ಅವರ ಜಯಂತ್ಯೋತ್ಸವವನ್ನ ಮಾಡ್ತಾ ಇದ್ದಂತ ಮಾಡ್ತಾ ಇರುವಂತಹ ಗೋಪಾಲರಿಗೆ ಆ ಅಹಲ್ಯಾಬಾಯಿ ಹೋಳ್ಕರ್ ಅವರ ಶಕ್ತಿ ಶೌರ್ಯ ಅವರು ಇರೋದಕ್ಕೆ ಅವರು ಬೀದರ್ ಲೋಕಸಭಾ ಕ್ಷೇತ್ರದಿಂದ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದು. ಹನುಮಂತಪ್ಪ ಅರಸನಕೆರೆ ಅವರು ನಾನು ಎಂ ಎಲ್ ಎ ಆಗ್ತೀನಿ, ಟಿಕೆಟ್ ಕೊಡಿ ಅಂತ ಕೇಳ್ತಾ ಇದ್ದಾರೆ ಅಂತಂದ್ರೆ ಸಂಗೊಳ್ಳಿ ರಾಯಣ್ಣನವರ ಏನು ಶಕ್ತಿ ಶೌರ್ಯ ಇದೆಯಲ್ಲ, ಅದು ಅವ್ರ ಮನಸ್ಸಿನಲ್ಲಿ ಬಂದಿರುವಂತದ್ದು. ವಿನಯ್ ಕುಮಾರ್ ಇರ್ಬೋದು, ಬಹಳಷ್ಟು ಜನ ಯುವಕರು ಇವತ್ತು ನಾನು ಸ್ಪರ್ಧೆ ಮಾಡ್ತೀನಿ ಅಂತ ಬರ್ತಾ ಇದ್ದಾರಲ್ಲ, ಇದೆಲ್ಲವೂ ಸಹ ನಮ್ಮ ಇತಿಹಾಸ ಪುರುಷರು ಏನು ಶೌರ್ಯ ಶೌರ್ಯ ಧೈರ್ಯದಿಂದ ಹೋರಾಟ ಮಾಡಿದ್ರಲ್ಲ, ಆ ರಕ್ತದ ಕಣಗಳೇ ಇವತ್ತು ಇವರ ಮೈನಲ್ಲಿ ಹರಿತಾ ಇರುವಂತದ್ದು. ವಿಚಾರ ಮಾಡ್ಬೇಕ್ರಿ, ನಮಗೆ ಯಾಕೆ ಇವನೇನೋ ವಿಡಿಯೋ ಮಾಡ್ತಾನೆ, ಕನಕ ಟಿವಿಯಲ್ಲಿ ವಿಡಿಯೋ ಮಾಡ್ತಾನೆ, ನಾವೇನೋ ನೋಡ್ತೀವಿ, ನಮಗೆ ಯಾಕೆ ಸಮಾಜದ ಬಗ್ಗೆ ಹೇಳ್ತಾ ಇರ್ತಾನೆ, ನಮಗೆ ಯಾಕೆ ಸಮಾಜದ ಆಸ್ತಿ ಯಾರಾದ್ರೂ ಹೊಡ್ಕೊಂಡೋಗ್ಲಿ, ನಮಗೆ ಯಾಕೆ ಸಮಾಜ ಹಾಳಾಗೋದ್ರೆ ನಮಗೆ ಯಾಕೆ ಸಮಾಜದ ಹೆಸರಿನಲ್ಲಿ ಕೋಟ್ಯಾನು ಕೋಟಿ ರೂಪಾಯಿ ತಿಂತಾ ಇದ್ದಾರೆ, ನಮಗೆ ಯಾಕೆ ಸಮಾಜವನ್ನು ದಾರಿ ತಪ್ಪಿಸ್ತಾ ಇದ್ದಾರೆ, ನಮಗೆ ಯಾಕೆ ಸಮಾಜದಲ್ಲಿ ರಾಜಕೀಯ ನಾಯಕರೇ ಇಲ್ಲ, ನಮಗೆ ಯಾಕೆ ಇರುವಂತಹ ಹದಿನಾಲ್ಕು ಜನ ಶಾಸಕರುಗಳಿಗೆ ತಮ್ಮ ತಮ್ಮ ಗೆಲ್ಲುವವರೆಗೂ ಸಮುದಾಯ ಬೇಕು, ಗೆದ್ದ ನಂತರ ಸಮುದಾಯದ ಯಾವ ಕೆಲಸವನ್ನು ಮಾಡೋದಿಲ್ಲ. ನೀವು ಅರ್ಜಿ ಕೊಟ್ಟರೂ ಮಾಡೋದಿಲ್ಲ, ಫೋನ್ ಮಾಡಿದ್ರೂ ಮಾಡೋದಿಲ್ಲ, ಏನ್ ಮಾಡಿದ್ರೂ ಮಾಡೋದಿಲ್ಲ. ಇದು ನಮ್ಮ ಸಮುದಾಯದ ದೌರ್ಭಾಗ್ಯ, ದುರಂತ. ಪದೇ ಪದೇ ನಾ ಅದನ್ನೇ ಹೇಳ್ತಾನೆ ಬರ್ತಾ ಇದ್ದೀನಿ. ಈ ಸಮುದಾಯ ಎರಡು ಸಾವಿರದ ಇಪ್ಪತ್ತೆಂಟರ ನಂತರ ರಾಜಕೀಯ ಕ್ಷೇತ್ರದಲ್ಲಿ ಶೂನ್ಯ, ಶೂನ್ಯ. ಇದೇ ನವೆಂಬರ್ ಕೊನೆಯ ವಾರ, ಡಿಸೆಂಬರ್ ಮೊದಲನೇ ವಾರದಲ್ಲಿ ಮುಖ್ಯಮಂತ್ರಿಗಳ ಏನೋ ಇದು ಸ್ಥಿತ್ಯಂತರ ಆಗುತ್ತೆ, ಮುಖ್ಯಮಂತ್ರಿಗಳು ಪದವಿಯನ್ನ ಬಿಟ್ಟು ಕೊಡ್ತಾರೆ, ಅಧಿಕಾರ ಹಸ್ತಾಂತರ ಆಗುತ್ತೆ ಅಂತೇಳಿ ಏನ್ ಚರ್ಚೆಗಳು ಸ್ಟಾರ್ಟ್ ಆಗಿದಾವೆ, ಹೈಕಮಾಂಡ್ ಮಟ್ಟದಲ್ಲಿ ಚರ್ಚೆಗಳು ಸ್ಟಾರ್ಟ್ ಆಗಿದಾವೆ. ಇದೇನಾದ್ರೂ ಆಯ್ತು ಅಂತಂದ್ರೆ ನಮ್ಮ ಸಮಾಜದ ಮುಖ್ಯಮಂತ್ರಿ ಆಗಿರುವಂತಹ ಸಿದ್ದರಾಮಯ್ಯನವರ ಅಧಿಕಾರಾವಧಿ, ಮುಖ್ಯಮಂತ್ರಿಯಾಗಿ ಅಧಿಕಾರಾವಧಿಯನ್ನ ಬೇರೆಯವರಿಗೆ ಬಿಟ್ಟುಕೊಡ್ತಾ ಇದ್ದಾರೆ. ಅದಾದ ನಂತರ ಕುರುಬ ಸಮುದಾಯದ ವಿಚಾರಗಳೇನು? ನಮ್ಮ ಸಮುದಾಯದಲ್ಲಿ ನಾವು ನೋಡ್ತಾ ಇದ್ದೀವಿ, ಒಂದಷ್ಟು ಜನ ಅಧಿಕಾರಿಗಳು ಸಿದ್ದರಾಮಯ್ಯನವರ ಹೆಸರು ಹೇಳ್ಕೊಂಡು ಸಿದ್ದರಾಮಯ್ಯನವರ ಏನೋ ನೆರಳಿನಲ್ಲಿ ಒಂದಷ್ಟು ಅನುಕೂಲಗಳನ್ನ ಪಡ್ಕೊಳ್ತಾ ಇದ್ದಾರೆ, ಒಂದಷ್ಟು ಅನುಕೂಲಗಳನ್ನ ಪಡ್ಕೊಳ್ತಾ ಇದ್ದಾರೆ. ಅಧಿಕಾರಿಗಳಿರ್ಬೋದು, ಬೇರೆಯವರು ಇರ್ಬೋದು. ಆದ್ರೆ ಈ ಸಮುದಾಯಕ್ಕೆ ನಾನು ಏನಾದ್ರೂ ಮಾಡ್ಬೇಕಲ್ಲ, ಈ ವಿಚಾರ ಯಾರೂ ಮಾಡ್ತಾ ಇಲ್ಲ, ಯಾರೂ ಮಾಡ್ತಾ ಇಲ್ಲ. ಇವತ್ತು ನಾವು ಗುರುತಿಸುವಂತಹ ಕೆಲಸ ಮಾಡ್ತಾ ಇದ್ದೀವಿ. ಇದು ಎಷ್ಟು ರೀಚ್ ಆಗುತ್ತೋ ಏನಾಗುತ್ತೋ ನಮಗ್ ಗೊತ್ತಿಲ್ಲ. ಆದ್ರೆ ಶ್ರೀ ಕನಕ ಟಿವಿಯ ಮೂಲಕ ಶ್ರೀ ಕನಕ ಟಿವಿಯ ಮೂಲಕ ಒಂದು ಜಾಗೃತಿ ಮೂಡಿಸುವಂತಹ ಕೆಲಸ ನಿರಂತರವಾಗಿ ಮಾಡ್ತಾ ಇದ್ದೀನಿ, ನಿರಂತರವಾಗಿ ಮಾಡ್ತಾ ಇದ್ದೀನಿ. ಈ ಸಮಾಜದಲ್ಲಿ ಹುಟ್ಟಿರುವಂತಹ ಋಣ ನನ್ನ ಮೇಲೆ ಇದೆ. ಈ ಸಮುದಾಯಕ್ಕೆ ಏನಾದರೂ ಮಾಡಿ ನಾನು ಹೋಗಬೇಕು. ನಿರಂತರವಾಗಿ ನಾನು ಹೋರಾಟ ಮಾಡ್ತಾ ಇದ್ದೀನಿ, ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದೀನಿ. ಕನಕ ಟಿವಿಯ ಮೂಲಕ ಕುರುಬರ ಧ್ವನಿಯಾಗಿ ಇವತ್ತು ಸಮುದಾಯಕ್ಕೆ ಏನು ಬೇಕು ಹಕ್ಕುಗಳ ಬಗ್ಗೆ ಮಾತನಾಡ್ತಾ ಇದ್ದೀನಿ, ಹಕ್ಕುಗಳ ಬಗ್ಗೆ ಮಾತನಾಡ್ತಾ ಇದ್ದೀನಿ. ರಾಜಕೀಯ ಕ್ಷೇತ್ರದಲ್ಲಿ ಯುವಕರನ್ನ ಮುಂದಕ್ಕೆ ತರುವಂತ ಕೆಲಸ ಮಾಡ್ತಾ ಇದ್ದೀನಿ. ಸಮುದಾಯದಲ್ಲಿ ಅನ್ಯಾಯ ಆಗ್ತಾ ಇದೆ, ಸಮುದಾಯದ ಹಣ ಲೂಟಿ ಆಗ್ತಾ ಇದೆ, ಅದನ್ನು ತಡೆಯುವಂತಹ ಕೆಲಸ ಮಾಡ್ತಾ ಇದ್ದೀನಿ. ಸಮುದಾಯಕ್ಕೆ ಮೀಸಲಾತಿ ಬೇಕು, ಮೀಸಲಾತಿ ಪ್ರಕ್ರಿಯೆ ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಫಾಲೋ ಅಪ್ ಮಾಡ್ತಾ ಇದ್ದೀವಿ. ಪ್ರತಿಯೊಂದು ವಿಚಾರಗಳನ್ನ ಸಮುದಾಯದ ಮುಂದೆ ಪಾರದರ್ಶಕವಾಗಿ ಹೇಳುವಂತಹ ಪ್ರಾಮಾಣಿಕ ಪ್ರಯತ್ನ ನಿಮ್ಮ ಕನಕ ಟಿವಿಯ ಮೂಲಕ ಮಾಡ್ತಾ ಇದ್ದೀವಿ. ನಾವು ಯಾರಿಗೂ ಎದುರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಾವು ಕರೆಕ್ಟ್ ಆಗಿದ್ದೇವೆ. ನಾವು ಪ್ರಶ್ನೆ ಮಾಡುವವರು ನಾನು ಕರೆಕ್ಟ್ ಆಗಿದ್ದೀನಿ, ನನಗೆ ನನ್ನ ಮನಸ್ಸಿಗೆ ನಾನು ಕರೆಕ್ಟ್ ಆಗಿದ್ದೀನಿ ಅಂತಂದಾಗ ಸಮುದಾಯದ ವಿಚಾರ ಮಾತನಾಡಬೇಕಾದ್ರೆ ಯಾರಿಗೂ ಎದುರ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಈ ದೇಶದ ಸಂವಿಧಾನ ಗೊತ್ತಿದೆ, ಈ ದೇಶದ ಕಾನೂನು ಬಗ್ಗೆ ಗೊತ್ತಿದೆ, ಶಾಸಕಾಂಗ ಕಾರ್ಯಾಂಗದ ಬಗ್ಗೆ ನಮಗೆ ಗೊತ್ತಿದೆ. ಇವತ್ತು ಸಂವಿಧಾನ ಕೊಟ್ಟಿರುವಂತಹ ಹಕ್ಕಿನಿಂದಲೇ ಗೋಪಾಲ್ ಅವರು ಇವತ್ತು ಚುನಾವಣೆಯಲ್ಲಿ ನಿಂತು ನಾನು ಸ್ಪರ್ಧೆ ಮಾಡಿದ್ದೀನಿ ಅಂತೇಳಿ ಜಗತ್ತಿಗೆ ತೋರಿಸ್ಕೊಟ್ಟಿದ್ದು ಇವತ್ತು ಅವ್ರ ಬಗ್ಗೆ ನಾವು ಮಾತನಾಡ್ತಾ ಇರುವಂಥದ್ದು. ಅಂತ ಸಂವಿಧಾನದ ಮೂಲಕ ಕಾನೂನಿನ ಚೌಕಟ್ಟಿನಲ್ಲಿ ಸಮುದಾಯಕ್ಕೆ ಯಾವ ಹಕ್ಕುಗಳು ಬೇಕೋ ಅದನ್ನು ದೊರಕಿಸಿಕೊಡುವಂತಹ ಕೆಲಸ ಶ್ರೀ ಕನಕ ಟಿವಿ ಮಾಡುತ್ತೆ. ಬಂಧುಗಳೇ, ಕನಕ ಟಿವಿ ಸೃಷ್ಟಿ ಮಾಡಲ್ಲ, ಕಲ್ಪನೆ ಮಾಡಲ್ಲ. ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ. ಗೋಪಾಲ್ ಅವರು ಏನ್ ಬೀದರ್ ಲೋಕಸಭಾ ಕ್ಷೇತ್ರದಲ್ಲಿ ನಿಂತು ಬೀದರ್ನ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಚಿರಪರಿಚಿತರಾಗಿದ್ದಾರೆ. ಮುಂದಿನ ಎರಡು ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ನಮ್ಮ ಗೋಪಾಲ್ ಅವರು ಒಂದು ವಿಧಾನಸಭಾ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡು ಅಲ್ಲಿ ಅವರು ನಿರಂತರವಾಗಿ ಕೆಲಸ ಮಾಡಿದ್ರೆ ಖಂಡಿತವಾಗಲೂ ಅವರು ಮುಂದೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಎಂ ಎಲ್ ಎ ಆಗ್ತಾರೆ ಎಂಬ ವಿಶ್ವಾಸ ನಮಗಿದೆ. ಅವ್ರ ಜೊತೆನಲ್ಲಿ ಇಡೀ ಸಮುದಾಯ ನಿಲ್ಲಬೇಕು. ಗೋಪಾಲ್ ಅಂತವರು, ಯಲ್ಲಪ್ಪ ಹೆಗಡೆ ಅಂತವರು, ಹನುಮಂತಪ್ಪ ಹಾಸನಕೆರೆ ಅಂತವರು, ಇಂತಹ ಹೊಸ ಹೊಸ ಯುವಕರ ಜೊತೆಲೆ ಸಮುದಾಯ ನಿಲ್ಲಬೇಕು. ಅವರನ್ನ ಬೆಳೆಸುವಂತಹ ಕೆಲಸ ಮಾಡಬೇಕು. ವಾಟ್ಸಾಪ್ ಅಲ್ಲಿ, ಫೇಸ್ಬುಕ್ ಅಲ್ಲಿ ನಾವು ಮಾತಾಡಿದ್ರೆ ಆಗಲ್ಲ. ಕ್ರೋಢೀಕರಿಸಬೇಕು, ಮತಗಳನ್ನ ಕ್ರೋಢೀಕರಿಸುವಂಥದ್ದು. ಬಿ ಡಿ ಪಾಟೀಲ್ರು ಎರಡು ಬಾರಿ ಸೋತಿದ್ದಾರೆ, ಮೂರನೇ ಬಾರಿಗೆ ಅವರು ಗೆಲ್ಲೇಬೇಕು. ಮಲ್ಲಿಕಾರ್ಜುನ ಮದ್ರಿ ಅವರು ಒಂದ್ಸರಿ ಟಿಕೆಟ್ ಮಿಸ್ ಆಗಿದೆ, ಅವ್ರು ಗೆಲ್ಲೇಬೇಕು. ಈ ರೀತಿ ರವಿ ದಂಡಿನವರಿಗೆ ಟಿಕೆಟ್ ಮಿಸ್ ಆಗಿದೆ, ಅವ್ರಿಗೆ ಟಿಕೆಟ್ ಸಿಗ್ಲೇಬೇಕು. ಕರಿಯಪ್ಪನವ್ರಿಗೆ ಟಿಕೆಟ್ ಕೊಟ್ಟು ಸೋತಿದ್ದಾರೆ, ಅವ್ರು ಗೆಲ್ಲೇಬೇಕು. ಚಿಕ್ಕರೇವಣ್ಣವ್ರು ಗೆಲ್ಲೇಬೇಕು. ಈ ರೀತಿ ನಮ್ಮ ಸಮುದಾಯದ ನಾಯಕರನ್ನ ಹುಟ್ಟು ಹಾಕುವಂತಹ ಕೆಲಸ ನಾವೆಲ್ಲರೂ ಸೇರಿ ಮಾಡಿದಾಗ ಮಾತ್ರ ಈ ಸಮುದಾಯ ರಾಜಕೀಯ ಕ್ಷೇತ್ರದಲ್ಲೂ ಉನ್ನತ ಮಟ್ಟಕ್ಕೆ ಏರುತ್ತೆ.